ಇಲ್ಲಿ ಹೆಚ್ಚಿನದಾಗಿ ಶುಭ ಕಾರ್ಯಕ್ಕೆ ಕೇಳ್ತಕ್ಕಂಥವ್ರು, ಮಕ್ಕಳ ಸಂತಾನ ಕೇಳ್ತಕ್ಕಂಥವ್ರು ಜಾಸ್ತಿ ಜನ ಇಲ್ಲಿ. ಎಲ್ಲ ವಿಚಾರಕ್ಕೂ ಕೇಳೋಕೆ ಬರ್ತಾರೆ, ವ್ಯವಹಾರ, ಕೆಲಸ, ಆರೋಗ್ಯ ಅಂದರೆ ಯಥೇಚ್ಛ ಮಕ್ಕಳ ಫಲದ ಜನನೇ ಜಾಸ್ತಿ ಬರ್ತದೆ. ಈ ದೇವಸ್ಥಾನದಲ್ಲಿ ನಾನು ಬಂದ ಮೇಲೆ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಪ್ರಸಾದಗಳು ಸಮೇತ ಬಂದಿದ್ದಾವೆ. ತುಂಬಿದ ಕೊಡ ಬಂದಿದೆ, ಆಮೇಲೆ ತಿಮ್ಮಪ್ಪನ ವಿಗ್ರಹನೂ ಸಮೇತ ಬಂದಿದೆ. ಒಂದು ಮೂರು ಕೆ ಜಿ ವೇಟಿಂದು ತಿಮ್ಮಪ್ಪನ ವಿಗ್ರಹನೂ ಸಮೇತ ಬಂದಿದೆ. ಬೆಳ್ಳಿ ತೊಟ್ಲುಗಳು, ಬಂಗಾರ ತೊಟ್ಲುಗಳು, ಮಾಂಗಲ್ಯಗಳು, ನಾಗರಗಳು ಇವೆಲ್ಲ ವಿಶೇಷವಾಗಿ ಬರ್ತಲೇ ಇರ್ತವೆ ಪ್ರಸಾದಗಳಲ್ಲಿ. ಭಕ್ತಾದಿಗಳು ಇಷ್ಟಾರ್ಥಗಳು ಯಾರು ಬೇಡ್ಕೊಂತಾರೆ ಬಂದವ್ರಿಗೆ ಎಲ್ರಿಗೂ ಬರೋದಿಲ್ಲ. ಭಕ್ತರು ಕೆಲವೊಬ್ಬ ಭಕ್ತರುಗಳಿಗೆ ಪ್ರಸಾದಗಳು ಲಭಿಸಿದವು ಅವು ವಿಶೇಷವಾಗಿ. ಕೊಳ ಇದೆ, ಕೊಳದೊಳಗಳಿಂದಲೇ ಪ್ರಸಾದ ಬರುತ್ತೆ. ಅಂದರೆ ಭಕ್ತಾದಿಗಳು ಹಾಕಿರ್ತಕ್ಕಂಥ ಪ್ರಸಾದಗಳು ಬರುತ್ತೆ. ಅಂದರೆ ಭಕ್ತಾದಿಗಳು ಕೆಲವೊಂದು ಹಾಕಿರೋದು ಬರುತ್ತೆ, ಆಗದಲೇ ಇರೋದು ಬರುತ್ತೆ. ಈಗ ಒಬ್ಬರು ಭಕ್ತರದ್ದು ಇಷ್ಟಾರ್ಥ ನೆರವೇರಿತೆ ಅನ್ನಂಗಿದ್ರೆ ಆ ಇಷ್ಟಾರ್ಥ ನೆರವೇರಿದ ಮೇಲೆ ಬಂದು ಬಾಳೆಹಣ್ಣು ಅಡಿಕೆ ಅಂದರೆ ಬಿಡ್ತಾರೆ ಅವರು, ವೀಳ್ಯದೆಲೆ ಅಡಿಕೆ ಬಿಡ್ತಾರೆ. ಆ ಪ್ರಸಾದ ಬೇರೆ ಒಬ್ಬರು ಭಕ್ತರಿಗೆ ಫಲವಾ ಬರುತ್ತೆ, ಅದು ಆಗಬೇಕು ಅನ್ನಂಗಿದ್ರೆ. ಅವ್ರ ಕಾರ್ಯ ನಡೆಯಲ್ಲ ಅನ್ನಂಗಿದ್ರೆ ಅದೇ ಅಶುಭವಾಗಿ ಬಾಳೆಹಣ್ಣು ಇದ್ದಿದ್ದು ಬರೀ ಸಿಪ್ಪೆನೇ ಬರುತ್ತೆ ಅವರಿಗೆ, ಆ ಕಾರ್ಯ ನಡೆಯಲ್ಲ ಅನ್ನೋ ಸೂಚನೆ ಇರುತ್ತೆ. ಆ ನೀರು ಕಾಶಿಂದ ಜಲೋದ್ಭವ ಅಂತ ಹೇಳ್ತಾರೆ. ಕಾಶಿಗೆ ಯಾರೋ ಭಕ್ತರು ಹೋಗಿರ್ತಾರಲ್ಲಿ ಸ್ನಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಂಗಾರದ ಕಡಗಗಳನ್ನ ಕಳೆದಿರ್ತಾರೆ. ಈ ಮಾರ್ಗ ಬಂದಾಗ ಅವ್ರಿಗೆ ಪ್ರಸಾದ ರೂಪದಲ್ಲಿ ಕಡಗಗಳು ಲಭಿಸ್ತವೆ. ಆದ್ದರಿಂದ ನೀರು ಕಾಶಿಂದ ಜಲೋದ್ಭವ ಅನ್ನೋ ವಿಚಾರ ಹೇಳ್ತಾರೆ. ಭಕ್ತಾದಿಗಳು ಎಲ್ಲ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಿಂದಲೂ ಯಥೇಚ್ಛ ಜನ ಬರ್ತಾರೆ. ಇಲ್ಲಿ ಬೆಂಗಳೂರು ಕಡೆಯಿಂದ, ದಾವಣಗೆರೆ ಕಡೆಯಿಂದಲೇ ಜಾಸ್ತಿ ಜನ ಇಲ್ಲಿ ಬರುತ್ತೆ. ಇಲ್ಲಿ ಔಟ್ ಆಫ್ ಸ್ಟೇಟಿಂದಲೂ ಸಮೇತ ಜನ ಬಂದಿದ್ದಾರೆ, ಬರ್ತಾ ಇದ್ದಾರೆ ಇಲ್ಲಿ. ತಮಿಳ್ನಾಡು, ಕೇರಳದಿಂದಲೂ ಸಮೇತ ಜನ ಬರ್ತಾರೆ ಇಲ್ಲಿ. ಎಲ್ಲ ಕಡೆಯಿಂದಲೂ ಜನ ಬರುತ್ತೆ. ಈ ದೇವಸ್ಥಾನನ ಈಗ ಯಡಿಯೂರಲ್ಲಿ ಏನು ದೇವಸ್ಥಾನ ಸಿಸ್ಟಮ್ ಇದೆ, ಆ ಸಿಸ್ಟಮಲ್ಲೇ ದೇವಸ್ಥಾನ ಮಾಡಬೇಕು ಅಂತ ಇದ್ದಾರೆ. ಇದು ರಾಮೇಶ್ವರನ ದೇವಸ್ಥಾನ, ಹಿಂದ್ಗಡೆ ಗಂಗಾದೇವಿ, ಪಕ್ಕದಲ್ಲಿ ಶ್ರೀರಾಮನ ದೇವಸ್ಥಾನ, ಆಮೇಲೆ ಪಾರ್ವತಿ ದೇವಸ್ಥಾನ, ಸುತ್ತಲೂ ಎಲ್ಲ ಅಂಗದೇವರ ದೇವ ದೇವಸ್ಥಾನಗಳು ಸಮೇತ ಕಟ್ಟಡ ಮಾಡುತ್ತೆ. ಇದು ರಾಮೇಶ್ವರ ಸ್ವಾಮಿ ದೇವಸ್ಥಾನ. ಇದು ಹಿಂದ್ಗಡೆ ಗಂಗಾದೇವಿದು, ಅದು ಕೊಳದಲ್ಲಿ ಪ್ರಸಾದ ಬರ್ತಕ್ಕಂಥದ್ದು ವಿಶೇಷ. ಪಕ್ಕದಲ್ಲಿ ರಾಮರು ಬಂದಿರೋ ಗುರ್ತದು, ರಾಮನ ದೇವಸ್ಥಾನ ಮಾಡ್ತಾರೆ, ಶ್ರೀರಾಮನ ದೇವಸ್ಥಾನ ಮಾಡ್ತಿದ್ದಾರೆ. ಪಾರ್ವತಿ, ಶಿವನ ಪತ್ನಿ ಪಾರ್ವತಿ ದೇವಸ್ಥಾನ ಸಮೇತ ಶಿವನ ಪಕ್ಕದಲ್ಲೇ ಇರಬೇಕು, ಆದ್ದರಿಂದ ಶಿವನ ದೇವಸ್ಥಾನ. ಆಮೇಲೆ ಇಲ್ಲೆಲ್ಲ ಅಂಗದೇವರುಗಳು ಇದ್ದಾವೆ. ಅಂಗದೇವರುಗಳು ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿ ಇದೆ, ಗಣಪತಿ ಇದೆ, ಭದ್ರಕಾಳಮ್ಮ ಇದೆ, ಆಮೇಲೆ ದುರ್ಗಾದೇವಿ ಇದೆ, ಉಮಾ ಮಹೇಶ್ವರ ಇದೆ, ಲಕ್ಷ್ಮೀನಾರಾಯಣ ಇದೆ. ಈ ಥರ ಎಲ್ಲ ದೇವರುಗಳೆಲ್ಲ ಇದ್ದಾವೆ. ಅವಕ್ಕೆಲ್ಲ ಅಂಗ ದೇವರುಗಳನ್ನೆಲ್ಲ ನಾ ಸ್ಥಾಪನೆ ಮಾಡೋದಕ್ಕೋಸ್ಕರ ಮಂಟಪಗಳನ್ನ ಮಾಡ್ ಮಾಡಿಸ್ತಾರೆ. ಹಾಂ,
ಪವಾಡಗಳು ಏನೇನು ನಡೆದಿದೆ ಇಲ್ಲಿ ಪವಾಡಗಳು ಅಂತ?
ಪವಾಡಗಳು ಅಂತಂದರೆ ಕೆಲಸ ಆಗಿದ್ದಾವೆ ಸಾಕಷ್ಟು. ಈ ಭಕ್ತಾದಿಗಳು ಮ ಸಂತಾನದಲ್ಲಿ ಪ್ರತಿಯೊಂದು ಏನೇನು ವಿಚಾರಗಳು ಕೇಳಿದರೆ ವಿಚಾರಕ್ಕೆಲ್ಲ ಕರೆಕ್ಟಾಗಿ ರಿಸಲ್ಟ್ ಬರ್ತಾಯಿದೆ ಇಲ್ಲಿ. ಅದೇ ಸಂತಾನದಲ್ಲಿ, ವ್ಯವಹಾರದಲ್ಲಿ, ಲಕ್ಷ್ಮಿಯಲ್ಲಿ, ಕೆಲಸದಲ್ಲಿ, ಆರೋಗ್ಯದಲ್ಲಿ ಪ್ರತಿಯೊಂದರಲ್ಲೂ ಸಮೇತನ ಭಕ್ತರು ಬಂದು ಕೇಳ್ತಾರೆ, ಅವ್ರ ಕೆಲಸಗಳು ನಡೀತಾ ಇದೆ. ಇದು ಹಾಲುರಾಮೇಶ್ವರ ಸ್ವಾಮಿ ದೇವಸ್ಥಾನ. ಇದು ರಾಮರು ಹಿಂದೆ ಹಿಂದೆ ವನವಾಸ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ತ್ರೇತಾಯುಗದಲ್ಲಿ ರಾಮರು ಈ ಮಾರ್ಗ ಬಂದಿರ್ತಾರೆ. ಇಲ್ಲಿ ದಟ್ಟವಾಗಿರ್ತಕ್ಕಂಥ ಕಾಡು, ಯಾವುದೇ ರೀತಿ ಜನಸಂದಣಿ ಜಾಗದಲ್ಲಿ ಇರೋದಿಲ್ಲ. ರಾಮರು ಇಲ್ಲಿ ಒಂದಿನ ತಂಗ್ತಾರೆ. ತಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಷ್ಟಲಿಂಗ ಪೂಜೆ ಮಾಡಬೇಕಲ್ಲ, ಆ ಲಿಂಗ ಪೂಜೆ ಮಾಡೋದಕ್ಕೋಸ್ಕರ ಇಲ್ಲಿ ಈ ಜಾಗದಲ್ಲಿ ಒಂದು ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿಬಿಟ್ಟು ಈ ಲಿಂಗವನ್ನು ತನ್ನ ಇಷ್ಟಲಿಂಗಿಗೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಪೂಜೆ ಜಲ ಬೇಕಲ್ಲ, ರಾಮರು ಹಿಂಭಾಗದಲ್ಲಿ ಗಂಗಾ ಕೊಳ ಇದೆ, ಅಲ್ಲಿ ಬಾಣದಿಂದ ಜಲ ತೆಗೆದುಬಿಟ್ಟು ಇಷ್ಟಲಿಂಗ ಪೂಜೆ ಮಾಡ್ಕೊಂಡು ಸ್ವಾಮಿಗೆ ಪೂಜೆ ಮಾಡ್ಕೊಂಡು ಮುಂದೆ ವನವಾಸದ ಪ್ರಯಾಣ ಮುಂದುವರಿತಾರೆ ಅವರು. ಇದು ಕಾಡಾಗಿರೋದ್ರಿಂದ ಯಾವುದೇ ರೀತಿ ಜನಸಂದಣಿ ಜಾಗದಲ್ಲಿ ಇರೋದಿಲ್ಲ. ಈ ಲಿಂಗುಗೆ ಯಾವುದೇ ರೀತಿ ಪೂಜೆ ಪುನಸ್ಕಾರಗಳೇನು ನಡೀತಿರೋದಿಲ್ಲ. ಮುಂಜಾನೆ ಒಂದು ಆಕಳು ಬಂದುಬಿಟ್ಟು ಲಿಂಗು ಹತ್ರ ನಿಂತು ಸ್ವಯಂ ಪ್ರೇರಿತವಾಗಿ ಹಾಲನ್ನು ಕರೆಯೋದು. ಆದ್ದರಿಂದ ಹಾಲು ರಾಮರು ಪ್ರತಿಷ್ಠಾಪನೆ ಮಾಡೋದಕ್ಕೆ ರಾಮೇಶ್ವರ ಅಂತ ಕರೆದ್ರು. ಈ ಸ್ವಾಮಿ ಪೂಜೆಗೋಸ್ಕರ ಜಲ ಉದ್ಭವಿಸಿದ್ರಲ್ಲ ರಾಮರು, ಆ ಜಲದಲ್ಲಿ ಫಲಪ್ರಸಾದ ಬರೋದಕ್ಕೆ ಶುರುವಾಯಿತು. ಭಕ್ತಾದಿಗಳು ಇಷ್ಟಾರ್ಥಗಳು ಬೇಕಂದರೆ ಇಷ್ಟಾರ್ಥಕ್ಕನುಸಾರವಾಗಿ ಪ್ರಸಾದಗಳು ಬರ್ತವೆ. ಒಳ್ಳೆ ರೀತಿ ಪ್ರಸಾದಗಳು ಅಂತಂದರೆ ಬಾಳೆಹಣ್ಣು, ಅಡಿಕೆ, ತೆಂಗಿನಕಾಯಿ, ಖರ್ಜೂರ, ಕಡಲೆಕಾಳು, ವಿಶೇಷ ತೊಟ್ಲು, ಬಾಣದ ಮರ, ತುಂಬಿದ ಕೊಡ, ಶಂಕುಗಳು, ಶಿವಲಿಂಗಗಳು, ಸಾಲಿಗ್ರಾಮಗಳು, ಈ ಥರ ಎಲ್ಲ ಪ್ರಸಾದಗಳು ಬರ್ತವೆ. ಅಶುಭವಾಗಿರ್ತಕ್ಕಂಥ ಸೂಚನೆಗಳು ಅಂತಂದರೆ ಖಾಲಿ ಚಿಪ್ಪು, ಅಡಗಬಳೆ, ಇದ್ಲು, ಕಲ್ಲು, ಮಣ್ಣು ಈ ಥರ ಎಲ್ಲ ಬರುತ್ತೆ. ಭಕ್ತಾದಿಗಳು ಇಷ್ಟಾರ್ಥಗಳು ಯಾವ ರೀತಿ ಕೇಳ್ಕೊತಾರೆ, ಇಷ್ಟಾರ್ಥಕ್ಕೆ ಅನುಗುಣವಾಗಿ ಅಪ್ಪಣೆ ಬಂದರೆ ಆ ಕಾರ್ಯ ನಡೀತೈತೆ ಅಂತ. ಅಂದರೆ ಮಕ್ಕಳ ಫಲ ಕೇಳಿದ್ದಾರೆ ಅಂತಂದರೆ ಫಲಗಳು ಬರಬೇಕು, ಬಾಳೆಹಣ್ಣು, ಅಡಿಕೆ, ತೆಂಗಿನಕಾಯಿ, ಖರ್ಜೂರ ಈ ಥರ ಬರಬೇಕು. ಶುಭ ಕಾರ್ಯ ಕೇಳಿದ್ದಾರೆ ಅಂತಂದರೆ ಶುಭ ಕಾರ್ಯಕ್ಕೆ ಅನುಗುಣವಾಗಿರ್ತಕ್ಕಂಥ ಪ್ರಸಾದ ಬರಬೇಕು. ಒಂಬಾಳೆ, ಅಡಿಕೆ, ಅಕ್ಷತೆ, ಅರಿಶಿನ ಕೊಂಬು ಈ ಥರ ಬಂದರೆ ಶುಭ ಕಾರ್ಯದಲ್ಲಿ ಬರ್ತವೆ. ವ್ಯವಹಾರ ಲಕ್ಷ್ಮಿ ವಿಚಾರ ಕೇಳಿದ್ದಾರೆ, ಆರೋಗ್ಯ ಕೇಳಿದ್ದಾರೆ ಅಂತಂದರೆ ಅನ್ನ, ಒಬ್ಬಟ್ಟು, ಕಡಲೆಕಾಳು, ಅಡಿಕೆ, ಹೆಸರುಕಾಳು ಈ ಥರ ವ್ಯವಹಾರದ ಲಕ್ಷ್ಮಿ ವಿಚಾರ, ಆರೋಗ್ಯ ಸೂಚಿಸ್ತಕ್ಕಂಥ ಪ್ರಸಾದಗಳು ಬರ್ತವೆ. ಈ ಪ್ರಸಾದಗಳು ಎಷ್ಟು ಬೇಗ ಬರ್ತವೋ ಅಷ್ಟು ಬೇಗ ಇಷ್ಟಾರ್ಥಗಳು ನೆರವೇರ್ತವೆ ಅಂತನ. ಬರ್ತಕ್ಕಂಥ ಪ್ರಸಾದ ಪೂರ್ಣವಾಗಿರ್ತಕ್ಕಂಥ ಫಲ ಬಂತು ಅಂದರೆ ಬೇಗನೆ ಕಾರ್ಯಗಳು ಆಗ್ತವೆ ಅಂತ. ಮೂರು ತಿಂಗಳಿಂದ ವರ್ಷದ ತನಕ ಟೈಮ್ ಇರುತ್ತೆ ಪೂರ್ಣ ಫಲ ಬಂದರೆ. ಅಪೂರ್ಣವಾಗಿರ್ತಕ್ಕಂಥ ಪ್ರಸಾದಗಳು ಬಂತು ಅಂದರೆ ವಿಳಂಬವಾಗಿ ಕಾರ್ಯ ನಡೀತಿದೆ ಅಂತ. ಈ ಈ ರೀತಿ ಈ ಕ್ಷೇತ್ರದ ಇತಿಹಾಸ ವಿಶೇಷ ನಡೀತಾ ಹೋಗ್ತಾ ಇದೆ ಅಂತ.
ಬಿಲ್ವಪತ್ರೆ ಬಂದಿದೆ, ಬಿಲ್ವಪತ್ರೆ ಬಂದಿದೆ. ಬಿಲ್ವಪತ್ರೆ ಬಂದರೆ ಶಿವನ ಸಂಕೇತ ಇದು, ಈಶ್ವರನ ಅನುಗ್ರಹ ಆಗಿದೆ ಅಂತ ಬಂದಿದೆ. ಈಶ್ವರನ ಅನುಗ್ರಹದಿಂದ ಮನಸ್ಸಿನಲ್ಲಿ ಏನು ಸಂಕಲ್ಪ ಮಾಡ್ಕೊಂಡಿದ್ರು ಸಂಕಲ್ಪ ನೆರವೇರಿಸ್ಕೊಡ್ತೀನಿ ಅಂತ ಅಮ್ಮನವ್ರ ಆಶೀರ್ವಾದ ಮಾಡಿದ್ದಾರೆ. ಇದನ್ನ ಪ್ರಸಾದನ ತಿನ್ನಬೇಕು, ಅಂದ್ಕೊಂಡ ಕೆಲಸ ಆಗುತ್ತೆ. ಆಮೇಲೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಹ್ಞೂ ಬಿಲ್ವಪತ್ರೆ ಬಂದರೆ ಶಿವನ ಸಂಕೇತ ಕಣಮ್ಮ, ಗಂಡು ಫಲ ಸೂಚನೆ ಅದು, ಗಂಡು ಫಲದ ಸೂಚನೆ ಅದು, ಶಿವನ ಸಂಕೇತ ಆಗಿರೋದ್ರಿಂದ ಬಿಲ್ವಪತ್ರೆಗಿನ್ನ ಶ್ರೇಷ್ಠವಾಗಿರೋ ಪ್ರಸಾದ ಈ ಕೊಳದಲ್ಲಿ ಯಾವುದೂ ಇಲ್ಲ.
ಒಳ್ಳೆ ಬಿಲ್ಪತ್ರೆ ಒಳ್ಳೇದಮ್ಮ. ಶಿವನ ಅದು ಶಿವನ ಮಾಲಿಕೆ ಯಾವುದೂ ಇಲ್ಲ.
ಗೊತ್ತಾಯ್ತಾ?
ಬಹಳ ಒಳ್ಳೇದು ನಿನಗೆ.
ತಡಿಯಮ್ಮ, ಪೂಜೆ
ನಾವ್ ಯಾಕೆ ಇಲ್ಲಿ ನಿಂತಿದೀವಿ ಹೇಳು?
ಕರ್ದಾಗ ಹೋಗ್ಬೇಕು.
ನೀವ್ ಲೇಟ್ ಮಾಡೋದಲ್ಲ, ಅವರೆಲ್ಲ ಬಂದ್ಮೇಲೆ ನಿಂತ್ಕೊಳ್ಳಿ.
ಅವರೆಲ್ಲ ಬಂದ್ಮೇಲೆ.
ಕೂತ್ಕೊಳ್ಳಿ, ಎಲ್ಲರೂ ಕೂತ್ಕೊಂಡು ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ.
ಅವರೆಲ್ಲ ನಿಂತಿರೋದು ನಿಲ್ಲಿಸ್ಬಿಟ್ಟು.
ಎಣ್ಣೆ ಜಾಸ್ತಿ ಹಾಕಬೇಡ ಅಂತ ಹೇಳಿದೆ ನಾನು, ಅದಕ್ಕೆ ಎಣ್ಣೆ ಇಲ್ಲ, ಅಷ್ಟೊಂದು ಎಣ್ಣೆ ಐತೆ.
ಹಾಂ, ಬಿಡು.